ಭಾರತದಲ್ಲಿ ನಿರ್ಮಾಣವಾಯಿತು ವಿಶ್ವದ ಅತಿ ಉದ್ದದ LPG Pipeline. ಕಾಂಡ್ಲಾ ಗೋರಖ್ಪುರ ನಡುವೆ ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್ ಉದ್ದದ ಪೈಪ್ಲೈನ್ ನಿರ್ಮಾಣ. ಕಡಿಮೆಯಾಗಲಿದೆ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಸಾರಿಗೆ ವೆಚ್ಚ. ಎಲ್ಪಿಜಿ ಪೂರೈಕೆ ಮತ್ತಷ್ಟು ಸುಗಮ. ಭಾರತ ಮತ್ತೊಂದು ಪ್ರಮುಖ ಮೈಲಿಗಲ್ಲು ಸಾಧಿಸಿದೆ. ವಿಶ್ವದ ಅತಿ ಉದ್ದದ LPG Pipeline ಅಂದರೆ ಕಾಂಡ್ಲಾ ಗೋರಖ್ಪುರ ಪೈಪ್ಲೈನ್ ಈಗ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಇದರ ಉದ್ದ ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್ ಆಗಿದ್ದು, ಇದು ಭಾರತದಲ್ಲಿ ಎಲ್ಪಿಜಿ ಪೂರೈಕೆಯನ್ನು ಇನ್ನಷ್ಟು ಸುಲಭ ಮತ್ತು ಅಗ್ಗವಾಗಿಸುತ್ತದೆ. ಈ ಪೈಪ್ಲೈನ್ ಅನಿಲ ಬೆಲೆಗಳನ್ನು ಕಡಿಮೆ ಮಾಡುವುದಲ್ಲದೆ ಸಾರಿಗೆ ವೆಚ್ಚವನ್ನು ಕಡಿಮೆ ಮಾಡುತ್ತದೆ. ಇದು ಸಾರ್ವಜನಿಕರಿಗೆ ನೇರವಾಗಿ ಪ್ರಯೋಜನವನ್ನು ನೀಡುತ್ತದೆ. ಹಾಗಾದರೆ ಈ ಯೋಜನೆ ಭಾರತಕ್ಕೆ ಯಾಕೆ ಮುಖ್ಯ ಮತ್ತು ಇದು ನಮಗೆ ಎಷ್ಟರ ಮಟ್ಟಿಗೆ ಉಳಿತಾಯ ಮಾಡುತ್ತದೆ ಎಂಬ ಬಗ್ಗೆ ವಿವರವಾಗಿ ತಿಳಿಯೋಣ. ಈ ಪೈಪ್ಲೈನ್ ಅನ್ನು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ ನಿರ್ಮಿಸಿದೆ. ಇದು ಗುಜರಾತ್, ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶ ಈ ಮೂರು ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಇದರ ಉದ್ದ ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್. ಸಂಪರ್ಕಿತ ಸ್ಥಳಗಳ ಬಗ್ಗೆ ಹೇಳುವುದಾದರೆ, ಇದು ಗುಜರಾತ್ನ ಕಾಂಡ್ಲಾದಿಂದ ಉತ್ತರ ಪ್ರದೇಶದ ಗೋರಖ್ಪುರದವರೆಗೆ, ಅಂದರೆ ಗುಜರಾತ್, ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶ ರಾಜ್ಯಗಳಿಗೆ ಸಂಪರ್ಕ ಕಲ್ಪಿಸುತ್ತದೆ. ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಸಾರಿಗೆ ವೆಚ್ಚವನ್ನು ಕಡಿಮೆ ಮಾಡುವುದು ಹಾಗೂ ಎಲ್ಪಿಜಿ ಪೂರೈಕೆಯನ್ನು ಸುಗಮಗೊಳಿಸುವುದು ಇದರ ಉದ್ದೇಶವಾಗಿದೆ. ಈ ಯೋಜನೆಯಿಂದ ಭಾರತಕ್ಕೆ ಸಿಗುವ ಪ್ರಯೋಜನಗಳೇನು ಎಂಬುದನ್ನು ಸಹ ತಿಳಿಯೋಣ. ವಾಸ್ತವವಾಗಿ ಇಲ್ಲಿಯವರೆಗೆ ಭಾರತದಲ್ಲಿ ಎಲ್ಪಿಜಿಯನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಟ್ಯಾಂಕರ್ ಟ್ರಕ್ಗಳ ಮೂಲಕ ಸಾಗಿಸಲಾಗ್ತಾ ಇತ್ತು. ಆದರೆ ಅದರಲ್ಲಿ ಹಲವು ಸಮಸ್ಯೆಗಳಿವೆ. ಅವುಗಳೆಂದರೆ, ಟ್ರಕ್ಗಳ ಮೂಲಕ ಎಲ್ಪಿಜಿ ಸಾಗಿಸುವುದು ತುಂಬಾ ದುಬಾರಿ. ಎಲ್ಪಿಜಿ ಒಂದು ಸುಡುವ ಅನಿಲವಾಗಿದ್ದು ಸಾಗಣೆಯ ಸಮಯದಲ್ಲಿ ಹೆಚ್ಚಿನ ಅಪಾಯವನ್ನು ಉಂಟುಮಾಡುತ್ತದೆ. ಟ್ಯಾಂಕರ್ಗಳಿಂದ ಅನಿಲ ಪೂರೈಕೆ ನಿಧಾನವಾಗಿದ್ದು ಇದು ಬೇಡಿಕೆ ಪೂರೈಕೆ ಅಂತರವನ್ನು ಹೆಚ್ಚಿಸುತ್ತದೆ. ಈಗ ಈ ಪೈಪ್ಲೈನ್ ನಿರ್ಮಾಣದಿಂದ ಎಲ್ಪಿಜಿ ಪೂರೈಕೆ ಶೇಕಡಾ ಇಪ್ಪತ್ತೈದರಷ್ಟು ಅಗ್ಗವಾಗಲಿದೆ ಮತ್ತು ಇದು ಮೊದಲಿಗಿಂತ ಸುರಕ್ಷಿತ ಮತ್ತು ವೇಗವಾಗಿರುತ್ತದೆ. ವಾಸ್ತವವಾಗಿ ಈ ಪೈಪ್ಲೈನ್ ಪ್ರತಿ ವರ್ಷ ಒಂದು ಸಾವಿರ ಕೋಟಿ ರೂಪಾಯಿಗಳವರೆಗೆ ಉಳಿತಾಯ ಮಾಡುತ್ತದೆ. ಟ್ಯಾಂಕರ್ಗಳ ಬದಲಿಗೆ ಪೈಪ್ಲೈನ್ಗಳ ಮೂಲಕ ಎಲ್ಪಿಜಿ ಪೂರೈಸುವುದರಿಂದ ಸಾಗಣೆ ವೆಚ್ಚವೂ ಕೂಡ ಶೇಕಡಾ ಇಪ್ಪತ್ತೈದರಷ್ಟು ಕಡಿಮೆಯಾಗುತ್ತದೆ. ಮೊದಲೆಲ್ಲ ಎಲ್ಪಿಜಿ ವಿತರಣೆಗೆ ಹಲವಾರು ದಿನಗಳೇ ಬೇಕಾಗುತ್ತಿದ್ದವು. ಈಗ ಸರಬರಾಜು ಬಹುತೇಕ ತಕ್ಷಣವೇ ಆಗುತ್ತದೆ. ಡೀಸೆಲ್ ಚಾಲಿತ ಟ್ಯಾಂಕರ್ ಟ್ರಕ್ಗಳಿಂದಾಗಿ ವಾಯು ಮಾಲಿನ್ಯ ಹೆಚ್ಚಾಗುತ್ತಿತ್ತು. ಆದರೆ ಈಗ ಅದನ್ನು ನೇರವಾಗಿ ಪೈಪ್ಲೈನ್ ಮೂಲಕ ಪೂರೈಸಲಾಗುವುದರಿಂದ ಇದು ಮಾಲಿನ್ಯವನ್ನು ಕಡಿಮೆ ಮಾಡುತ್ತದೆ. ಸಾಗಣೆ ವೆಚ್ಚ ಕಡಿಮೆಯಾದಾಗ ಅದು ಎಲ್ಪಿಜಿ ಸಿಲಿಂಡರ್ ಬೆಲೆಯ ಮೇಲೂ ಕೂಡ ಪರಿಣಾಮ ಬೀರುತ್ತದೆ.
ಜೊತೆಗೆ ಈ ಪೈಪ್ಲೈನ್ ಭಾರತದ ಇಂಧನ ಭದ್ರತೆಯನ್ನು ಬಲಪಡಿಸುತ್ತದೆ. ಭಾರತವು ಸ್ವಾವಲಂಬಿಯಾಗಲು ಸಹಾಯ ಮಾಡುವ ಎಲ್ಪಿಜಿಯ ನಿರಂತರ ಪೂರೈಕೆಯನ್ನು ಈ ಮೂಲಕ ಖಚಿತಪಡಿಸಿಕೊಳ್ಳಲಾಗುತ್ತದೆ. ಇದು ದೇಶೀಯ ಮತ್ತು ಕೈಗಾರಿಕಾ ಅನಿಲ ಪೂರೈಕೆಗೆ ಬಲವಾದ ಜಾಲವನ್ನು ಸೃಷ್ಟಿಸುತ್ತದೆ. ಈ ಯೋಜನೆಯು ಸಾವಿರಾರು ಜನರಿಗೆ ನೇರವಾಗಿ ಮತ್ತು ಪರೋಕ್ಷವಾಗಿ ಉದ್ಯೋಗಾವಕಾಶಗಳನ್ನು ಒದಗಿಸುತ್ತದೆ. ಹಾಗಾದರೆ ಭಾರತವು ಇಂತಹ ಹೆಚ್ಚಿನ ಯೋಜನೆಗಳನ್ನು ಜಾರಿಗೆ ತರುತ್ತದೆಯೇ ಅಂತ ಕೇಳುವುದಾದರೆ, ವಾಸ್ತವವಾಗಿ ಕೇಂದ್ರ ಸರ್ಕಾರ ಈಗ ದೇಶಾದ್ಯಂತ ಪೈಪ್ಲೈನ್ ಜಾಲವನ್ನು ವಿಸ್ತರಿಸಲು ಯೋಜಿಸುತ್ತಿದೆ. ನೈಸರ್ಗಿಕ ಅನಿಲ ಪೈಪ್ಲೈನ್. ದೇಶಾದ್ಯಂತ ಪೈಪ್ಲೈನ್ಗಳ ಮೂಲಕ ಸಿಎನ್ಜಿ ಮತ್ತು ಪಿಎನ್ಜಿ ಪೂರೈಸಲು ಸರ್ಕಾರ ಯೋಜಿಸುತ್ತಿದೆ. ಒಂದು ರಾಷ್ಟ್ರ ಒಂದು ಗ್ರಿಡ್. ಇದು ಭಾರತದ ಪ್ರತಿಯೊಂದು ರಾಜ್ಯಕ್ಕೂ ಎಲ್ಪಿಜಿ ಮತ್ತು ಅನಿಲ ಪೂರೈಕೆಯನ್ನು ಸುಗಮಗೊಳಿಸುತ್ತದೆ. ಹೈಡ್ರೋಜನ್ ಪೈಪ್ಲೈನ್. ಭಾರತವು ಭವಿಷ್ಯದ ಹೈಡ್ರೋಜನ್ ಶಕ್ತಿಯ ಮೇಲೂ ಕೆಲಸ ಮಾಡುತ್ತಿದೆ. ಕಾಂಡ್ಲಾ ಗೋರಖ್ಪುರ ಪೈಪ್ಲೈನ್ ಈ ದಿಕ್ಕಿನಲ್ಲಿ ಮೊದಲ ಪ್ರಮುಖ ಹೆಜ್ಜೆಯಾಗಿದ್ದು, ಇದು ಎಲ್ಪಿಜಿ ಸಾಗಣೆಯನ್ನು ಅಗ್ಗ, ಸುರಕ್ಷಿತ ಮತ್ತು ವೇಗವಾಗಿಸುತ್ತದೆ. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು? ಈ ಪೈಪ್ಲೈನ್ ಭಾರತದ ಇಂಧನ ಕ್ರಾಂತಿಯಲ್ಲಿ ದೊಡ್ಡ ಬದಲಾವಣೆಯನ್ನು ತರಲಿದೆಯೇ ಎಂಬ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.